ನಾನು ಗೆಲ್ಲೋದ್ರಲ್ಲಿ ಯಾವುದೇ ಒಂದು ಸೆಕೆಂಡ್ ಥಾಟ್ ಇಲ್ಲ. ನೂರಕ್ಕೆ ನೂರರಷ್ಟು ಗೆಲ್ಲುವ.
ರಂಗೇರಿದೆ. ಈ ಕ್ಷೇತ್ರದಲ್ಲಿ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಾಕ್ಟರ್ ಮಂಜಣ್ಣವರ ಹೆಸರು ಫ್ಲೋಟ್ ಆದ ತಕ್ಷಣ ಇಡೀ ಮತದಾರರಲ್ಲಿ ಕಂಪನ ಮೂಡಿದೆ. ಮನೇಲಿದ್ದಂಥ ಮತದಾರರು, ಕಾರ್ಯಕರ್ತರು, ಮುಖಂಡರುಗಳು, ಈ ಕ್ಷೇತ್ರದ ಪ್ರತಿಯೊಬ್ಬ ನಾಗರಿಕರು ಕೂಡ ಡಾಕ್ಟರ್ ಮಂಜಣ್ಣವ್ರನ್ನ ಗೆಲ್ಲಿಸ್ಬೇಕು ಅಂತ ಬೀದಿಗಿಳಿದಿದ್ದಾರೆ. ಖಂಡಿತ ಮಂಜಣ್ಣವರು ಈ ಚುನಾವಣೆಯಲ್ಲಿ ಗೆಲ್.
ಅಂತಾರಲ್ಲ, ಲೋಕಸಭಾ ಕ್ಷೇತ್ರದ ಚುನಾವಣೆ, ಅದರಲ್ಲೂ ನಮ್ಮ ಮಂಜುನಾಥ್ ಸಾಹೇಬ್ರ ಹೆಸರು ಬಂದೇಟ್ಕೆನೆ ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶನೇ ಒಂದು ತಿರುಗಿ ನೋಡುವಂಥ ಚುನಾವಣೆ ಇಲ್ಲಿ ನಡೀತಾ ಇದೆ. ಒಂದು ಸಾಹೇಬ್ರು ಹೇಳ್ದಂಗೆ ಧರ್ಮಕ್ಕೂ ಅಧರ್ಮಕ್ಕೂ ನಡೆಯುವಂಥ ಚುನಾವಣೆ ಇದು. ಗ್ರ- ಬೆಂಗಳೂರು ಗ್ರಾಮಾಂತರದ ಪ್ರತಿಯೊಂದು ಜನರು ಕೂಡ ನಮ್ಮ ಮಂಜುನಾಥ್ ಸಾಹೇಬರು, ಆ ಮಂಜುನಾಥ ಸ್ವಾಮಿಯ ಪ್ರತಿರೂಪವಾಗಿ ಇವತ್ತು ನಮಗೆ ಬ ಸಿಕ್ಕಿದ್ದಾರೆ. ಅವ್ರನ್ನ ಬ- ಒಂದು ಒಳ್ಳೆ ರೀತಿಲಿ ಅವ್ರನ್ನ ಗೆಲ್ಲಿಸಿ, ಮೋದಿ ಸಾಹೇಬ್ರ ಸಂಪುಟದಲ್ಲಿ ಅವ್ರನ್ನ ಒಂದು ಮಂತ್ರಿ ಮಾಡಿದ್ರೆ ದೇಶಾದ್ಯಂತ ಒಂದು ಆರೋಗ್ಯ ಇಲ್ಲ ಒಂದು ಇದರಲ್ಲಿ ವಿಚಾರದಲ್ಲಿ ಒಂದು ಕ್ರಾಂತಿಯನ್ನೇ ಮೂಡಿಸ್ತಾರೆ ಅಂತ ಹೇಳಿ ನಾನು ಈ ಮೂ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.